ವಿಜಯವಾಣಿ ಪತ್ರಿಕಾ ಮಿತ್ರ ಬಳಗ ಮೈಸೂರಿನಲ್ಲಿ ಕರಕುಶಲ ಮೇಳವನ್ನು, ವಸ್ತು ಪ್ರದರ್ಶನವನ್ನು ಏರ್ಪಡಿಸಿದ್ದಾರೆ. ಕರಕುಶಲ ನಮ್ಮ ದೇಶದ ಸಾಂಪ್ರದಾಯಿಕ ಕಸುಬು. ಕಲಾಕೃತಿಗಳನ್ನು ಆಕೃತಗೊಂಡಿರುವಂಥ ವಿವಿಧವಾದಂಥ ಭಂಗಿನಲ್ಲಿ ಈ ಕರಕುಶಲಗಳ ವಿನ್ಯಾಸಗಳನ್ನು ಬಿಡಿಸಿ ಅತ್ಯಾಕರ್ಷಕವಾಗಿ ಮಾರ್ಕೆಟಿಗೆ ಬಿಟ್ಟು ಅವರು ಮೂಲ ಕಸುಬು, ಇದು ಭಾರತದ ಮೂಲ ಕಸುಬು ಗುಡಿ ಕೈಗಾರಿಕೆ, ಇದನ್ನು ಉತ್ತೇಜಿಸಬೇಕು ಅಂತೇಳಿ ಗಾಂಧೀಜಿಯವರು ಹೇಳಿದರು. ಆ ಒಂದು ಉತ್ತೇಜನ ಸ್ವಾವಲಂಬಿ ಬದುಕಿಗೆ ಅದು ಪ್ರೇರಕ ಆಗಬೇಕು. ಅವರು ಜನ ತಮ್ಮ ಸ್ವಂತ ಉತ್ಪಾದನೆ ಮೂಲಕ ಜೀವನ ನಡೆಸಬೇಕು ಅಂತ ಹೇಳಿ ಬಯಸಿದರು. ಅದು ಸ್ವಾತಂತ್ರ್ಯದ ಉದ್ದೇಶಗಳಲ್ಲಿ ಅದು ಕೂಡ ಒಂದು. ದೇಶದ ಮೂಲ ಕಸುಬುಗಳ ಮೂಲಕ ಜನಜೀವನ ವೃದ್ಧಿಯಾಗಿ ಸ್ವಾವಲಂಬನೆ ಕಡೆಗೆ ಹೋಗ್ಬೇಕಂತ ಆ ನಿಟ್ಟಿನಲ್ಲಿ ವಿಜಯವಾಣಿ ಪತ್ರಿಕಾ ಸಮೂಹ ಬಳಗ ಕರಕುಶಲ ವಸ್ತು ಪ್ರದರ್ಶನ ಮಾಡಿ ಮೂಲ ಕಸುಬನ್ನು ಉತ್ತೇಜಿಸುವ ಜೊತೆಗೆ ಈ ಕರಕುಶಲ ಕರ್ಮಿಗಳಿಗೆ ಜೀವನವನ್ನು ಸೃಷ್ಟಿಸುವ ಒಂದು ಮುಖ್ಯವಾದಂಥ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ಅಭಿನಂದನೆ ಹೇಳ್ತೀನಿ. ಕರಕುಶಲಿಗೆ ಪ್ರೋತ್ಸಾಹಿಸಬೇಕು, ಬೆಂಬಲಿಸಬೇಕು ಅಂತ ಹೇಳಿ ಗ್ರಾಹಕರು ಮತ್ತು ಜನರಿಗೆ ಕೋರಿ ಕರಕುಶಲ ವಸ್ತುಗಳನ್ನು ಖರೀದಿ ಮಾಡಿ ಅವರಿಗೆ ಒಂದು ಹಣಕಾಸಿನ ನೆರವು ಸಿಗಲಿ ಅಂತ ಆಶಿಸಿ ವಿಜಯವಾಣಿ ಈ ವಸ್ತು ಪ್ರದರ್ಶನವನ್ನು ಏರ್ಪಡಿಸೋಕ್ಕೆ ಅವರಿಗೆ ಅಭಿನಂದನೆ ಹೇಳ್ತೀನಿ. ಕರಕುಶಲ ಕರ್ಮಿಗಳು ಅವರ ಕೌಶಲ್ಯತೆಯನ್ನು ಮೆಚ್ಚಿ ಅವರಿಗೂ ಅಭಿನಂದನೆ ಹೇಳ್ತಾ ಶ್ರೇಯಸ್ಸನ್ನು ಕೋರ್ತೇನೆ. ಧನ್ಯವಾದಗಳು.
ವಿಜಯವಾಣಿ ಪತ್ರಿಕೆಯ ನೇತೃತ್ವದಲ್ಲಿ ಕರಕುಶಲ ವಸ್ತುಗಳ ಪ್ರದರ್ಶನ, ಅವರ ಆಕೃತಿಗಳು ಬೇರೆ ಇಂಡಿಯಾ ದೇಶದಿಂದ ಬೇರೆ ಬೇರೆ ರಾಜ್ಯಗಳಿಂದ ಉದ್ಯಮಿಗಳು ಬಂದಿದ್ದಾರೆ. ನಿಜವಾಗ್ಲೂ ಕೂಡ ಭಾಳ ಸುಂದರವಾದಂಥ ದಿನನಿತ್ಯ ಬೇಕಾದಂಥ ಎಲ್ಲ ಕರಕುಶಲ ವಸ್ತುಗಳನ್ನು ಕೂಡ ಅವರೇ ಸ್ವತಃ ತಯಾರು ಮಾಡುವ ಮೂಲಕ ಸುಂದರವಾದಂಥ ನಮ್ಮ ವ್ಯಕ್ತಿಗಳು ಯಾವ ರೀತಿ ಏನನ್ನು ಬೇಕಾದ್ರೂ ನಮ್ಮ ದೇಶದಲ್ಲಿ ನಾವೇ ನಮ್ಮ ಮನೆಯಲ್ಲಿ ತಯಾರು ಮಾಡ್ಬೋದು ಅಂತಕ್ಕಂಥದ್ದಕ್ಕೆ ಬಟ್ಟೆ ಇರ್ಬೋದು, ಬೇರೆ ಬೇರೆ ವಸ್ತುಗಳ ಅನಾವರಣ ಪ್ರದರ್ಶನವನ್ನು ಈ ಮೈಸೂರು ನಗರದಲ್ಲಿ ಬಂದು ಒಂದೇ ಕಡೆ ವಿಜಯವಾಣಿ ನೇತೃತ್ವದಲ್ಲಿ ಮಾಡ್ತಾ ಇರೋದ್ರಿಂದ ಭಾಳಷ್ಟು ಜನರಿಗೆ ಇದರ ಉಪಯೋಗ ಆಗುತ್ತೆ. ಮನೆ ಬಾಗಿಲಲ್ಲೇ ಅವ್ರಿಗೆ ಬೇಕಾದಂಥ ವಸ್ತುಗಳನ್ನು ಮನೆಯಲ್ಲಿ ಸುಂದರವಾಗಿ ಇಡಲಿಕ್ಕೆ ಪ್ರತಿಯೊಂದು ಕೂಡ ಬೇಕಾದಂಥ ಎಲ್ಲ ವಸ್ತುಗಳು ಕೂಡ ಬಟ್ಟೆಯಿಂದ ಹಿಡಿದು ಫೋಟೋಗಳಿಂದ ಹಿಡಿದು ಎಲ್ಲವೂ ಕೂಡ ಇಲ್ಲಿ ಸಿಗ್ತಕ್ಕಂಥ ಒಂದು ಮಾರುಕಟ್ಟೆ ರೀತಿ ಇವತ್ತು ವ್ಯವಸ್ಥೆ ಮಾಡಿದ್ದಾರೆ. ಆ ಉದ್ಯೋಗವನ್ನು ಮಾಡಿ ಕಷ್ಟಪಟ್ಟು ಇಲ್ಲಿ ತಂದಿರ್ತಕ್ಕಂಥವ್ರು ಕೂಡ ಒಂದು ಸ್ವಂತ ಉದ್ಯೋಗ ಸಿಕ್ಕಿ ಅವರ ಬದುಕಿಗೂ ಕೂಡ ಒಂದು ನೆಮ್ಮದಿ ಸಿಗ್ತಕ್ಕಂಥ ಒಂದು ಅನುಕೂಲ ಆಗುತ್ತೆ. ಮೈಸೂರು ನಗರದ ಜನತೆ ಇದನ್ನು ಬಂದು ನೋಡಿ ಕರಕುಶಲ ವಸ್ತುಗಳನ್ನು ಕಷ್ಟಪಟ್ಟು ತಯಾರು ಮಾಡಿದ್ದಾರೆ. ಸುಂದರವಾಗಿ, ಶಾಶ್ವತವಾಗಿ ಸುಂದರವಾಗಿದ್ದಾವೆ. ಬನ್ನಿ, ಎಲ್ಲರೂ ಕೂಡ ಪರ್ಚೇಸ್ ಮಾಡಿ ಮನೆಯಲ್ಲಿ ಇದನ್ನು ಉಪಯೋಗಿಸಿ.
ಮೈಸೂರು ಜನತೆಗೆ ನಮಸ್ಕಾರ. ನಾವು ವಿಜಯವಾಣಿ ಸಹಯೋಗದಲ್ಲಿ Indian Dastkar handloom and handicraft haat ಎಕ್ಸಿಬಿಷನನ್ನು ಮೈಸೂರಿನಲ್ಲಿ ಆಯೋಜಿಸ್ತಾ ಇದ್ದೀರಿ. ಇದರಲ್ಲಿ ನಮ್ಮ ಭಾರತ ದೇಶದ ಮೂಲೆ ಮೂಲೆಗಳಿಂದ ನಮ್ಮ ಸಂಸ್ಕೃತಿ, ನಮ್ಮ ಕಲ್ಚರ್ ಏನಿದೆಯೋ ಅದನ್ನು ಇಲ್ಲಿ ನಾವು ತೋರಿಸೋ ಪ್ರಕಾರ ಭಾರತ ದೇಶವನ್ನು ಇಲ್ಲಿ ತರೋ ಪ್ರಯತ್ನ ಪಟ್ಟಿದ್ದೀರಿ. ಇಲ್ಲಿ ಎಲ್ಲ ವಿಧವಾದ ಹ್ಯಾಂಡ್ಲೂಮ್ ಮತ್ತು handicraft and lifestyle products ಸಿಗುತ್ತೆ ಎಲ್ಲರಿಗೂ. ಒಂದೇ ಸೂರಿನಡಿಯಲ್ಲಿ 170 ಅಂಗಡಿಗಳಿದೆ. 170 ಅಂಗಡಿಗಳು ಬೇರೆ ಬೇರೆ ದೇಶ, ಬೇರೆ ಬೇರೆ ಭಾಗದಿಂದ ಬಂದಿದ್ದಾರೆ. ಸೊ ಅವರೆಲ್ಲ ಕುಶಲಕರ್ಮಿಗಳು. ಸೊ ತಮ್ಮಲ್ಲಿ ರಿಕ್ವೆಸ್ಟ್ ಏನಂದರೆ, ಬಂದು ನೋಡಿ, ಅವ್ರಿಗೆ ಪ್ರೋತ್ಸಾಹ ನೀಡಿ, ಅವ್ರ ಜೊತೆ ಇಂಟ್ರಾಕ್ಷನ್ ಮಾಡಿ, ಏನಿದೆ, ಏನು ಕೆಲಸ ಹೆಂಗಿದೆ ನೋಡಿ, ಅದನ್ನು ಪರ್ಚೇಸ್ ಮಾಡಿ ನೀವು ಪ್ರೋತ್ಸಾಹ ನೀಡಿ ಅಂತ ನಾನು ಕೋರ್ಕೊತಾ ಇದ್ದೀನಿ.
ಮಹಾಜನತೆಗೆ ಒಂದು ಒಳ್ಳೆಯ ಸುದ್ದಿ, Indian Dastkar handloom and handicrafts haat ಅಂತ. ಇದು ಭಾರತದ ಎಲ್ಲ ರಾಜ್ಯಗಳಿಂದ ಬಂದಿರೋ ಕುಶಲಕರ್ಮಿಗಳು ಹಾಗೂ ಲೈಫ್ ಸ್ಟೈಲ್ ಪ್ರಾಡಕ್ಟ್ಸ್ಗಳು. ಇದೊಂದು ಎಕ್ಸಿಬಿಷನ್ ನಾವು ಮಾಡ್ತಾಯಿದ್ದೀವಿ. ಇದು 45 ದಿನಗಳ ಕಾಲ ಎಕ್ಸಿಬಿಷನ್ ಇರೋದ್ರಿಂದ ವಿಜಯವಾಣಿ, ಕರ್ನಾಟಕ ರಾಜ್ಯದ ಅತ್ಯಂತ ಜನಪ್ರಿಯ ದಿನಪತ್ರಿಕೆ ವಿಜಯವಾಣಿ ಸಹಯೋಗದಲ್ಲಿ ಇದನ್ನು ಆಯೋಜಿಸಲಾಗಿದೆ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರು ಹಾಗೂ ಶಾಸಕರಾದ ಜಿ.ಟಿ. ದೇವೇಗೌಡರು ಬಂದು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಮೈಸೂರಿನ ಮಹಾಜನತೆಗೆ ಒಂದು ಕಳಕಳಿಯ ವಿನಂತಿ, ನೀವು ನಿಮ್ಮ ಕುಟುಂಬದೊಂದಿಗೆ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ನೇಬರ್ಸ್ನೊಂದಿಗೆ ಬಂದು ಇಲ್ಲಿ ಶಾಪಿಂಗ್ ಮಾಡಿ. ಎಲ್ಲ ಥರದ ಐಟಮ್ಸ್ ಇದೆ, ಮನೆಗೆ ಬೇಕಾಗಿರುವ ಐಟಮ್ಗಳು, ಅಲಂಕಾರಿಕ ವಸ್ತುಗಳು, ಕಿಚನ್ಗೆ ಬೇಕಾಗಿರೋ ವಸ್ತುಗಳು, ನಿಮ್ಮ ಮಕ್ಕಳಿಗೆ ಬೇಕಾಗಿರೋ ಬುಕ್ಗಳಿದೆ, ಫರ್ನಿಚರ್ಗಳಿದೆ, ಸೀರೆಗಳಿದೆ, ಕಾರ್ಪೆಟ್ಸ್ಗಳಿದೆ, ಕನ್ಸ್ಯೂಮರ್ ಡ್ಯೂರಬಲ್ಸ್ಗಳಿದೆ, ಡಿಸೈನರ್ ಬಟ್ಟೆಗಳಿದೆ. ತುಂಬ ಚೆನ್ನಾಗಿ ಇದನ್ನು ಆರ್ಗನೈಸ್ ಮಾಡಿದ್ದೀವಿ. ಅದಲ್ಲದೆ ಮಕ್ಕಳಿಗೆ ಪ್ಲೇ ಏರಿಯಾ ಇದೆ, ಮತ್ತು ಫುಡ್ ಕೋರ್ಟ್ ಇದೆ. ನಿಮಗೆ ಒಂದು ಕಂಪ್ಲೀಟ್ ವೀಕೆಂಡ್ ಫ್ಯಾಮಿಲಿ ಔಟಿಂಗ್ ಥರ ಇದು ಹೊಸ ಒಂದು ಜಾಗ ನಾವು 45ರಿಂದ 50 ದಿನಗಳಿಗೆ ಸೃಷ್ಟಿ ಮಾಡಿದ್ದೀವಿ.
ಶ್ರೀಮಂತ ಮತ್ತು ವೈವಿಧ್ಯಮಯ ಕಂಡಿರುವಂತಹ ದೇಶ. ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ನಮ್ಮೆಲ್ಲ ಆಚರಣೆಗಳು, ಉಡುಗೆ ತೊಡುಗೆ, ಗೃಹೋಪಯೋಗಿ ವಸ್ತುಗಳು ಮತ್ತು ಜೀವನ ಶೈಲಿಗೆ ಬೇಕಾಗಿರ್ತಕ್ಕಂಥ ಅಗತ್ಯ ವಸ್ತುಗಳ ಎಲ್ಲ ಅಗತ್ಯತೆಗಳನ್ನ ಮನಗಂಡು ದಸ್ತಕಾರ್ ಪ್ರದರ್ಶನ ಸಂಸ್ಥೆ ವಿಜಯವಾಣಿ ಸಹಯೋಗದೊಂದಿಗೆ ಮೈಸೂರಿನ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಮೈದಾನದಲ್ಲಿ ಒಂದೇ ಸೂರಿನಡಿ ಎಲ್ಲ ಸಂಸ್ಕೃತಿಗಳ ವಸ್ತುಗಳು ಮತ್ತು ವಿಚಾರಗಳು ದೊರೆಯುವಂಥ ಜಾಗ ಇದಾಗಿದೆ. ಅಂಥ ಅವಕಾಶವನ್ನು ವಿಜಯವಾಣಿ ಕಲ್ಪಿಸಿಕೊಟ್ಟಿದೆ. ದಸ್ತಕಾರ್ ಇಡೀ ದೇಶದ ಸಂಸ್ಕೃತಿಯನ್ನು ಈ ನೆಲಗಟ್ಟಿಗೆ ತಂದುಕೊಟ್ಟಿದೆ. ಇದೊಂದೇ ಸೂರಿನಡಿ ಇಡೀ ದೇಶದ ಎಲ್ಲ ಸಂಸ್ಕೃತಿಗಳ ಪರಿಚಯ ಮತ್ತು ಅನಾವರಣ ಆಗಿದೆ.
ನಾಗರಿಕರು ಬಂದು ಇದರ ಸೌಲಭ್ಯವನ್ನು ಪಡಿಬೇಕು ಅಂತ ಹೇಳಿ ವಿನಂತಿ ಮಾಡ್ತೇನೆ.
<laughs>